ಎನ್ನ ಬಂಗಾರ ಹುಷಾರಿಜ್ಜಿ. ಎನ್ನ ದೋಸೆದ ಅವಸ್ಥೆ ತೂಲೆ ಗಾಯ್ಸ್. ದೋಸೆ ತಿನ್ಪುನ ಮಲ್ಪುನಾರತ ಪಂದ್, ಬಟ್ ಆಂಡಲ. Bye guys, welcome back to the channel. ಎಂಚ ಉಲ್ಲರ್ ಮಾತೆರ್ಲ? ಹುಷಾರುಲ್ಲರ್ ಪಂದೆನೊಂದುಲ್ಲ. Rakshi Tulu talks ಮಾತೆರೆಗ್ಲ ಸ್ವಾಗತ. ಯಾನ್ ಎಂಕ್ ಏನಾಂಡಲ ಬೇಜಾರಾಂಡಲ ಖುಷಿ ಆಂಡಲ ಪೂರಲ ನಿಗಲ್ನೊಟ್ಟುಗು ಶೇರ್ ಮನ್ಪುವೆ. ಸೊ ಅಂಚಾದ್ ಇಂದಿತ್ತು ಒಂಚೂರು ಬೇಜಾರದ ವಿಷಯ ಉಂಡು, ಅವೇನು ನಿಗಲ್ನೊಟ್ಟುಗು ಶೇರ್ ಮಲ್ಪುಗ ಪಂದೆನ್ನೆ. ಏನಂದೆ ಗೊತ್ತಿಜ್ಜಿ ಪಂಡ ಮಸ್ತ್ ಬೇಜಾರಾಂಡ ಅಲ್ನ ಪರಿಸ್ಥಿತಿ ಮಾತ ತೂದೆಂಕ್. ಸೊ ಐಕದ್ ಯಾನ್ ವ್ಲಾಗ್ನ ಸ್ಟಾರ್ಟ್ ಮಲ್ತೆ. ಸೋನು ಅಂತೆ ಅಂಚ ದಾಲೆಜ್ಜಿ, ಅಂಚ ಹುಷಾರುಲ್ಲೋಲು. ಬಟ್ ಈನ ಬಣ್ಣ ಆಫ್ಟರ್ನೂನ್ ಬೊಕ್ಕ ಏತ್ ಅಲೆನ್ ಲಕ್ಕುದು ಕುಲ್ಲಾಂಡಲ ಕುಡ ಬೂರೊಂದುಲ್ಲೊಲು. ಏನಾಂಡ್ ಎಂಚಿನ ಪಂದ್ ಸಡನ್ನ ಗೊತ್ತೇ ಆಯ್ಜಿ. ಕಣ್ಣುಡ್ ಬೊಕ್ಕ ಸಮ ಇತ್ತೋಲು, ಪೂರಲ ಸರಿ ಇತ್ತಂಡ. ಬಟ್ ಸಡನ್ ಅಲ್ಲಿ ಯಾನೆ ಲಕ್ಕುದು ಕುಲ್ಲಾವುನ ಅಲೆಗ್, ಬಟ್ ಕುಡ ಬೂರ್ನ. ಸೊ ಇಂಚನೆ ಮಲ್ತೊಂದುಲ್ಲೊಲು ಆಫ್ಟರ್ನೂನ್ ಬೊಕ್ಕ. ಎಂಕಂತೂ ಮಸ್ತ್ ಟೆನ್ಷನ್ ಆತುಂಡು, ಏನ ಮಲ್ಪುನುಂದು ಗೊತ್ತಾಪುಜಿ, ಅಂಚ ಆತುಂಡು. ಪಂಡ ಎಂಕ್ ಪಂಡ ಆಲ್ ಪಂಡ ಎಂಕ್ ಜೀವ, ಏನನ ಗೊತ್ತುಜಿ, ಮಸ್ತ್ ಎಡಿಕ್ಟ್ ಆತೆ ಅಲೆಗ್. ಪಂಡ ಅಲೆನ್ ಕಿನ್ಯಡ್ ಬಾಲೆ ಇಪ್ಪುನಗ ಕಂದಿತ್ತೆರ್, ಐಡ್ ಬೊಕ್ಕ ಯಾನೆ ಅಲೆಗ್ ಸಪೋರ್ಟ್ ಆದಿಪ್ಪುನು ಇಲ್ಲಡ್ ಮಸ್ತ್. ಪಂಡ ಇಲ್ಲಡ್ ಆ್ಯಕ್ಚುಲಿ ಅದು ಅಲ್ ಒರೊರ ಇಲ್ಲಡ್ ಉಲಾಯಿ ಪೂರ ಬರೊಂದಿಪ್ಪುಲು, ಅಪಗ ಇಲ್ಲಡ್ ಪೂರ ನೇರೊಂದಿಪ್ಪೆರ್. ಅಪಗ ಯಾನ್ ಮಸ್ತ್ ಅಲೆಗ್ ಸಪೋರ್ಟಿವ್ ಆದ್ ಪಾತೆರ್ನವಡ್, ಅಲೆಗ್ ನೆರ್ನಗ ಕಟ್ಟು ಪಾಡ್ನಗ ಅಪಗ ಅಪಗ ಬುಡ್ಪುನವಡ್ ಪೂರ ಕಂಡೊಂದು ಪೂರ ಮಲ್ತೊಂದಿತ್ತೆ. ಸೊ ಈತ್ ಪೂರ ಮಲ್ಪುನಗ ಅಲೆಗ್ ಒರಗ ಸಡನ್ ಹುಷಾರಿಜ್ಜಿ ಇಂದ್ ಪನ್ನಗ ಎಂಕ್ ಮಸ್ತ್ ಬೇಜಾರಾಂಡ್. ಸೊ ಅಲ್ನ ಕಂಡೀಷನ್ ನಿಕ್ಲೆಗ್ಲ ತೋಜ್ಪಾವೆ ಇಂಚ ಈನ ಪಂದ್. ಸೊ ಐಕ್ ಈನಾಂಡಲ ಮರ್ದಿತ್ತುಂಡ ನಿಕುಲು ಎಂಕ್ ಎನ್ನಡ ಶೇರ್ ಮಲ್ಪುಲೆ, ಓಕೆನಾ? ದಾಯೆಗ್ ಪಂಡ ಎಂಕ್ ಆತ್ ಮರ್ದದ ಬಗ್ಗೆ, ನಾಯಿದ ಮರ್ದ್ ಅಂಚ ಪುಚ್ಚೆದ ಇಂದೆತ ಬಗ್ಗೆ ಪೂರ ಎಂಕ್ ಎನಿಮಲ್ದ ಬಗ್ಗೆ ಪೂರ ಜಾಸ್ತಿ ಗೊತ್ತಿಜ್ಜ, ಐಕ್ ಮರ್ದ್ ಈನ ಪೂರ ಮಲ್ಪುನುಂದು. ಸೊ ನಿಕ್ಲೆಗ್ ಗೊತ್ತಿತ್ತುಂಡ ಎಂಕ್ ಶೇರ್ ಮಲ್ಪುಲೆ. ಬಟ್ ಎನ್ನ ಕೈ ಕೈರ್ದ ಆತಿನಾತ್ ಯಾನ್ ಮಲ್ದೆ. ಸೊ ಕಮ್ಮಿ ಆವೊಂದು ಪಂದ್ ಯಾನ್ ಎನ್ನೊಂದುಲ್ಲೆ. ಸೊ ನಿಕ್ಲೆಗ್ಲ ತೋಜ್ಪಾವೆ ಯಾನ್ ಈನ ಮಲ್ದೆ ಪಂದ್. ಬಟ್ poyii ಸೋನು ಈನ ಉಲ್ಲೋಲು ಈನ ಮಲ್ತೊಂದುಲ್ಲೋಲು ಪೂರ ನಿಕಲ್ನೊಟ್ಟಿಗೆ ಯಾನಿತ್ತೆ ಶೇರ್ ಮಲ್ಪುವೆ. ಸೊ ಆ್ಯಕ್ಚುಲಿ ಐಡ್ದುಂಬು ಸೊ ಐಡ್ದುಂಬು ಒಂಜಿ ವಿಷಯ ಪಾತೆರೈತೇನೆ. ಸೊ ವ್ಲಾಗ್ನು ಒಂತೆ ಲೇಟ್ ಆದ್ ಪಾಡೊಂದುಲ್ಲೆ, ಸಾರಿ ಫಾರ್ ಗಾಯ್ಸ್. ದಾಯೆ ಪಂಡ ಅವೆಲ್ಲ ನಿಕಲ್ನೊಟ್ಟಿಗೆ ಯಾನ್ ಶೇರ್ ಮಲ್ಪುವೆ, ದಾಯೆಗ್ ಯಾನ್ ವ್ಲಾಗ್ನ ಲೇಟ್ ಆದ್ ಪಾಡೊಂದುಲ್ಲೆ. ಸೊ ವ್ಲಾಗ್ನ ದಾಯೆಗ್ ಮಲ್ತೊಂದಿಜ್ಜಿ ಅವೆಲ್ಲ ನಿಕಲ್ನೊಟ್ಟಿಗೆ ಯಾನ್ ಖಂಡಿತ ಶೇರ್ ಮಲ್ಪುವೆ, ಓಕೆನಾ? ಸದ್ಯಗೀತೆ ಸೊ ನನ್ನ ಪರಿಸ್ಥಿತಿ ಎಂಚ ಉಂಡು ನಿಕ್ಲೆಗ್ ತೋಜ್ಪಾವೆ. Let's go. ಕುಲ್ಲರಪ್ಪ ಜಮ್ಮೆ ಸಾಮಾನಿಕ್ ಇನ್ನ ಹ್ಞೂ ಹೋನೆ ಇರಿಗ್ಲ ಹುಷಾರಿಜ್ಜೆ ಇಂಚ ಅಲ್ತುಲೆ ಎನ್ನ ರೂಬಿ ಬರೋಂದಿಲ್ಲ. ಸುಮಾರು ದಿನ ನಿಗಲು ರೂಬಿನ್ ತೂವಂದೆ. ಓಬಿ ಓಡೆ ಹೋಗ್ತೀನಮ್ಮ? ಏನ್ ಬತ್ತಿ ಇನ್ನೊಟ್ಟಿಗೂ ಏನು ಕೂಡ ಬಾ ಪಿದ ಬತ್ತೀನಿ ನಮ್ಮ ಬುರ್ತು. ಹ್ಞೂ ಅಲ್ಲ ಮೂಲು ಸೋನು ಚೊನ್ನು ಚೊನ್ನು ಓನಮ್ಮ ಲಕ್ಕು ಜರಿ ಬಂಗಾರಿ ನೀ ತುಕ ಇನ್ನು ಗಾಯಿನ ಪಳೆ ತುಕೆ ಗಾಯಿಸ್ ತುಲೆ. ಸೊ ಮಸ್ತ್ ಬೇನುಂಡಲೆ ಮೂಲು ಫುಲ್ ಬಾತು ಪೋತು ಪಾಪ. ಲಕ್ ಈ ವರ ಪಾಪ ಫುಲ್ಲು ಬಾತು ಪೋದಿತ್ತುಂಡು. ಯಾನೊಂತೆ ಮೂಲು ರೆಶಿ ಆದಿತ್ತುಂಡ. ಸೊ ಒಂತೊಂತೆ ಪ್ರೆಸ್ ಮಲ್ತ್ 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 ದಿತ್ತೆ. ಮೋಸ್ಟ್ಲಿ ಅವು ರೆಶಿ ಆದಿತ್ತು ನಂದಲೆ. ಸೋನು ಸೋನು ಲಕ್ಕಮ್ಮ ಲಕ್ಕ ಬಂಗಾರ ಲಕ್ಕಲೆ ಇಂತಲೆ ಅವು ಪನ್ಪೆರತೆ ನನ್ನ ಗಾದೆ ಉಂಡದ ನನ್ನ ಗಾದೆ ಉಂಡದ ನೆನ್ಪು ಬರೊಂದಿಜ್ಜಿತ್ತೆ. ಅವು ಅವೇ ಕ್ಯಾಟಗರಿಗೆ ಸೇರಿದ ನಮ್ಮನ ರೂಬಿ ಪಾಪ ಅಲ್ಲಿ ಹುಷಾರಿಜ್ಜಿಂದ ಉಲ್ಲುಲು ಮೋಲ್ನ ಪೇರು ಬರೊಂದುಲ್ಲು ಮೋಲೆಡ್ದೆ ಐನಂದೊಂದು ಇನ್ಫೆಕ್ಷನ್ ಪೂರ ಲಕ್ ಲಗ. ಓನಮ್ಮ ಹ್ಞೂ ತೂಯರತ ಗೈಸ್ ಅಲ್ನ ಪರಿಸ್ಥಿತಿ ಎಂಕಂತೂ ತೂವರ ಆಪುಜಿ. ದಾದ ಮನ್ಪುನು ಪನ್ಲೆ ಇಂಚ ಪರಿಸ್ಥಿತಿ ಇಪ್ಪುನಗ ಪಾಪ ಅಕ್ಲೆಗ್ ಪ್ರಾಣಿಲೆಗ್ ಪನ್ರೆ ಬಾಯಿ ಇಜ್ಜಿ ಏನ ಮನ್ಪುನು ಎಂಕ್ ಅವೆನ್ ತೂದಂತು ಮಸ್ತ್ ಅಪ್ಸೆಟ್ ಆತೆ. ಅಲ್ಲಿತ್ತ ಹುಷಾರಾವೊಂದು ಮುಟ್ಟ ಎಂಕ್ ಸಮಾಧಾನ ಇಜ್ಜಿ. ದಾಯೆ ಪಂಡ ಒಂಜಿ ಏರು ಬತ್ತುಂಡಲ ಇಲ್ಲಗ್ ಪೆತ್ತ ಬತ್ತುಂಡು ಪೂರ ಜನನ್ ಗಿಟ್ಟೊಂದಿತ್ತಲು. ಸೊ ಇತ್ತೆ ಲಕ್ಕುನ ಇಜ್ಜಿ ಅನ್ಪೋಲು ಅವೇ ಬೇಜಾರಾಪಿನಿ. ಸೊ ಯಾನ್ ಒಡೆಗಾಂಡಲ ಪೋವೊಂದಿಪ್ಪುನಗ ಎನ್ನೊಟ್ಟುಗು ಬೇಗ ಬತ್ತು ಪಿದಡೊಂದಿತ್ತುಂಡು. ಸೊ ಇತ್ತೆ ಲಕ್ಕರನೆ ಕೇನುಜೊಲು ಅವೇ ಬೇಜಾರಾಪುನ. ಬೊಕ್ಕ ಸೊ ಅವೇ ತುಕ ಏನಾಪುಂಡು ಪಂದ್. ಸೊ ಅಲೆಗ್ ಈ ಪೇರ್ ಪರ್ಪೆರತ್ತ ಜೋಕುಲು ಆ ಜಾಗಡ್ ಮಸ್ತ್ ಗೆಡ್ಡೆ ಲೆಕ್ಕ ಇತ್ತುಂಡು, ಐಸ್ದ ಲೆಕ್ಕ ಆದಿತ್ತುಂಡು ಫುಲ್. ಅವೇನು ಯಾನ್ ಪ್ರೆಸ್ ಮಲ್ತನೆ ಪ್ರೆಸ್ ಮಲ್ತದೆ ಇತ್ತೆ. ಸೊ ರೆಶಿ ಇತ್ತಂಡು ರೆಶಿ ಪಿರ ಬತ್ತಂಡು ಸುಮಾರು ಆಲ್ಮೋಸ್ಟ್ ರೆಶಿ ಬತ್ತ ಪೋಂಡು. ನಲ್ಲ ಇಟ್ಟು ಒಂತೆ ಉಂಡಂದ ಅಲ್ಲಿ ಒಂತೆ ಮಸ್ತ್ ಪಾಪ ಎರಡ್ ಮುಟ್ರ ಬುಡ್ಪುಜೆರ್ ಮೋಲ್ ಮುಟ್ರ ಬುಡಿಯೋಲು ಎಂಕ್ ಪಂಡ ಒರ ಮಸ್ತ್ ಬೇನೆ ಆಪುಂಡು ಆತ್. ಸೊ ಮುಟ್ರ ಬುಡಿಯೋಲು ಆಲ್ಮೋಸ್ಟ್ ದೆತ್ತೆ ಒಂತೆ ಅಂಚನೆ ಉಂಡು. ಎಂಕಂತೂ ಯಪ್ಪ ಎಂಕೆ ಒಂಥರ ಆಪುಂಡು ತೂವರೆ. ಸೊ ಅಂಚ ಆದಿತ್ತಂಡು. ಬಟ್ ಆಲ್ಮೋಸ್ಟ್ ಇತ್ತೆ ಕಮ್ಮಿ ಅಂಡ್ ಇತ್ತೆ ನಿಕ್ಲೆ ನಿಕ್ಲೆಗ್ ತೂನಾಗ ಅವು ಸಾಫ್ಟ್ ಸಾಫ್ಟ್ ತೋಜುಂಡ, ಬಟ್ ಯಾನೊಂದು ಮಲ್ಪುನ ಗಟ್ಟಿ ಆದಿತ್ತಂಡು. ಸೊ ನೆಕ್ಕೀನಂಡಲ ಬೇತೆ ಮರ್ದುಂಡ ಪನ್ಲೆ. ಬಟ್ ಎನ್ನ ಲೆಕ್ಕಡ ದಾದ ಪಂಡ ಎಂಕುಲು ಇತ್ತೆ ಜ ಸಡನ್ ಅದು ಜೋಕ್ಲೆನ್ ಇತ್ತೆ ಕೊರಿಯಾತ. ಸೊ ಅವೇ ಅವು ಉದ್ದೇಶಡ್ ಅಲೆಗ್ ಪಾಪ ಪೇರ್ ಜಿಂಜಿದ ಅಂಚ ಆದಿಪ್ಪು, ಅಲ್ಪನೆ ಉಲಾಯಿ ರೆಶಿ ಆದಿಪ್ಪು ಅದು ಯಾನ್ ಎನ್ನೊಂದುಲ್ಲೆ. ಬಟ್ ಆ್ಯಕ್ಚುಲಿ ಅದು ಏನಂದು ಗೊತ್ತುಜಿ, ಬಟ್ ಅವೇ ಆದಿಪ್ಪು ಎನ್ನ ಪ್ರಕಾರ ಮೋಸ್ಟ್. ತೂಕ ಏನಾಪುಂಡು ಪಂದ್. ಸೊ ನೆಕ್ಕಿನಡ ಮರ್ದು ಇತ್ತೆ ನಿಕಲೆಡ ಎನ್ನೊಟ್ಟಿಗೆ ಶೇರ್ ಮಲ್ಪಲೆ, ಓಕೆನಾ? ಕಮೆಂಟ್ ಬಾಕ್ಸ್ ಕಮೆಂಟ್ ಆಯಿನಾತ್ ಬೇಗ ಪಾಡ್ಲೆ, ಓಕೆನಾ? ಎಂಕುಲು ಒಂತೆ ಹೆಲ್ಪ್ ಆಪುಂಡು.
ಮಾರ್ನಿಂಗ್.
ಏನಾಲ್ಪು ನೀರು
ಉಡ್ಪುನ್.
ದೋಸೆ ತಿನ್ಪುನ
ಹ್ಮ್.
ಒಂತೆಂತೆ ಒಂಜಿ ಕೊರ್ಪೆ ಒಂಜಿ ಕೊರ್ಪಂತೆ ಒಂಜಿ ಕೊರ್ಪೆ.
ಕರ್ ಕರ್. ಸಾರ್ ಬೇನೆ.
ಆವು ಸರಿ, ಒಂಜಿ ಕೊರ್ಪೆ. ಯಾ ಮೀಡಿಯಾದ ಪಾರ್ದು ಪೋಯೆರ್.
ಅವು ಗುಡ್ ಮಾರ್ನಿಂಗ್ ಮಾತ್ರ ಅಲ್ಲೇ ಅಪ್ಪೋ.
ಓಕೆನಾ?
Good morning, good business, good good business ಬಣ್ಣ ಮಾತ್ರ, ಗುಡ್ ಬಿಸ್ನೆಸ್ ಬಣ್ಣ ಮಾತ್ರ ಬರ್ತದೆ.
ಗೈಸ್ ತುಲೆ ಗೈಸ್, ವಿಡಿಯೋ ಮಲ್ಪೆ ಬಂದು ಮಲ್ಪುಂದುಲ್ಲಾರು. ಗುಡ್ ಮಾರ್ನಿಂಗ್ ಬಲ ಸಣ್ಣ ಬಲ, ಬೇಗ ಬಲ ಬೇಗ ಬಲ ಬೇಗ ಬಲ. ಲಕ್ ಬಲ ಒಂಚೂರು ಅಬ ಲೆಪ್ಲೆ ಸೋನ ಲೆಪ್ಲೆ.
ಸೋನಾ.
ಗಾಯ್ಸ್, ಏನು ದೋಸೆ ಕಂಚುಡು ದೋಸೆ ಕಂಚು. ಓ ದೇವಾ ರಾಮ. ಬಾಯ್. ಸೊ ಅಂಚಿ ಪೋಂಡ ಇಂಚಿ ದೋಸೆ ಕರಿಂಚುಂಡು. ಓ ತುಲಿ ಬೊಕ್ಕಲಕ್ಕುಜಿ dosa. Guys, good morning, welcome to my channel. So ಕೋಡೆದ vlog ನೀನು ಕಂಟಿನ್ಯೂ ಮಲ್ತೊಂದುಲ್ಲ. ಕೋಡೆದ ವ್ಲಾಗ್ಡ್ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿತ್ತ. ಸೊ ಇನಿ ಕಾಂಡಿದ ವ್ಲಾಗ್ನು ಸ್ಟಾರ್ಟ್ ಮಲ್ಪುಗ, ಡೈಲಿ ರೊಟೀನ್ ವ್ಲಾಗ್ನ ಸ್ಟಾರ್ಟ್ ಮಲ್ಪುಗ ಪಂದು ಇನ್ನೊಂದಿತ್ತೆ. So Ruby, good morning, good morning ಬನ್ನಿ ಬಾಬು, ಗುಡ್ ಮಾರ್ನಿಂಗ್. ಶೋನು, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಇತ್ ಇತ್ತು ದುಂಬು ಪೂರ ನೊಟ್ಟು ಕುಲೊಂದಿತ್ತಲ್ಲ, ಇಂಚ ಇತ್ತ ಪೂರ ಕುಲ್ಲು ಜಲಾಲು ಜೋರಾತಲು ಗೊತ್ತಿಲ್ಲ ನಿಕ್ಲೆಗ್ ಮಲ್ಲತಲು ರೂಬಿ ನಮನ ಅತ್ತಿದೆ they they ಅನ್ಯಾಯ ಆತುಂಡು. ಸೊ ಆ್ಯಕ್ಚುಲಿ ಏನ ಪಂಡ ಎನ್ನ ಮಾಮಿ ಇಜ್ಜೆರ್ ಮಸ್ತ್ ದಿನ ಅಂಡು ಪಂಡ ಟೂ ಡೇಸ್ ಅಂಡ್ ಯಾರು ಇಜ್ಜಂದೆ ನಾನು ಫಿಫ್ಟೀನ್ ಡೇಸ್ ಆರ್ ಬರ್ಪುಜೆರ್. ಒಂಜಿ ಫಂಕ್ಷನ್ದ ಬೇಲೆಗೊಂದು ಪೋತೇರು, ಎಂಕಲ್ನ ಊರಿಗೆ ಪೋತೇರು ಶಿರ್ಲಾಲ್ಗ್, ಎನ್ನ ಅಮ್ಮನಿಲ್ಲಾಗ ಅಮ್ಮನಿಲ್ಲದ ಊರುಂಡತೆ ಅಡೆಗೆ ಪೋತೇರು ಬೇಲೆಗೊಂದು. ಸೊ ಅಲ್ಪ ಮದ್ಮೆದಿಲ್ಲದ ಫಂಕ್ಷನ್ಗೆ ಒಂತೆ ಬೇಲೆ ಪೂರ ಉಂಡುಗೆ ಅಂಚ ಲೇದೇರು ಅಂಚ ಪೋತೇರು. ಅಲ್ಲಿ ಆರ್ ಪೋದು ಎಂಕ್ ಪೂರ ಇಲ್ಲದ ಬೇಲೆ ಎಂಕ್ ಎನ್ನ ಮಿತ್ತ್ ಪೋಯ್ದಂಡ. ಸೊ ಕಾಂಡ ಒಂಚೂರು ಆರಾಮದ ಲಕ್ಕೊಂದಿತ್ತೆ, ಇತ್ತೆ ಬೇಗ ಲಕ್ಕೊಡಾತುಂಡು. ಅಕ್ಲೆ ಕಾಲೇಜ್ ಪೋನಾಗ ತಿಂಡಿ ಮಲ್ಪೊಡು, ಬೊಕ್ಕ ಮೇರೆಗ್ಲತ್ತೆ ಬೇಲೆ ಪುನಾಗ ಪೂರ ತಿಂಡಿ ಮಲ್ತು ಕೊರೊಡತ್ತ. ಸರಿ ಪೋಯಿ ಬೊಡ್ಚಿ ಪೋ ಪೋ.
ತಿಂಡಿ ಮಂತ್ ಕೊರೊಡತ. ಸೊ ಅಂಚ ಬೇಗ ಲಕ್ಕದೆ. ಬೊಕ್ಕ ಇನ ಪಂಡ ಪಾಡ್ದಿತ್ತ ಕಡೆಯ ಕಡೆದು ಯಾನ್ ಇಂಚಿ ಬರ್ಪೆ ಕರೆಂಟ್ ಪೋಂಡು. ಸೊ ಎನ್ನ ಪುಣ್ಯ ಪನೊಲಿನಿ ಕರೆಂಟ್ ಬೇಗ ಕಡೆ ನೈಟ್ ಆಂಡ್. ಸೊ ಕೋಡೆಲ ಕರೆಂಟ್ ದೀದಿರಿ, ಇನ್ಲ ಕರೆಂಟ್ ದೀದಿರಿ, ಇನಿ ಕಂದು ಗೊತ್ತಿಜ್ಜಿ. ಇತ್ತ ಟೈಮ್ ಬರ್ತದೆ ಏತಂಡ್ ಪಂಡ, ಸೊ ಇತ್ತ ಟೈಮ್ ಬರ್ತದೆ ಲೆವೆನ್ ಫೋರ್ಟಿ ಒನ್ ಆಂಡ್. ಲೆವೆನ್ ಫೋರ್ಟಿ ಒನ್ ಆಂಡಲ ಕರೆಂಟ್ ಪೋಯಿಜ್ಜಿ. ಕಾಂಡೆ ಪೋತುಂಡು ಪುಲ್ಲೆಕ್ಕೆಲೆಕ್ ನಲ್ಲ ಪೋಯಿಜ್ಜಿ. ಯಾನೊಂಜಿ ಕಡೆದು ಬೇಗ ದೋಸೆ ಮಂತ್ ನೈಟ್ ಆಂಡ್ ಮೊಕ್ಲೆ ಪೂರ ಕಾಲೇಜಿಗೆ ಬೇಲೆಗ್ ಮಂತ ಪೋರಾಂಡ್. ಇಜ್ಜಿನ ಭಾರಿ ಬಂಗ ಆತುದ ಅನ್ನ. ಅಂಚ ಪಂದಿತ್ತ ಕೂಡ ಎನ್ನ ಉಪ್ಪು ದೀದ್ ದಾದ ಪಂಡ ಆ್ಯಕ್ಚುಲಿ ದಾದ ಪಂಡ ಈ ಪ್ರಾಬ್ಲಮ್ ಮಿತ್ತ ಪ್ರಾಬ್ಲಮ್ ದಾದ ಪಂಡ ಈ ತಾಂಡ ಮಾಮಿ ಪೋಯಿರಂದು ಎಂಕೆನ್ನ ಮಿತ್ತ ಬೇಲೆ ಬತ್ತುಂಡು. ಸೊ ಆ್ಯಕ್ಚುಲಿ ಅದು ಯಾನ್ ಪೂರ ಬೇಲೆ ಮಲ್ಪ ಎಂಕ್ ದಾಲ ಅವು ಬಂಗ ಆಪುಜಿ. ಆಂಡ ಸಡನ್ ಅದು ಗ್ಯಾಸ್ಲ ಖಾಲಿ ಅಂಡು, ಗ್ಯಾಸ್ಲ ಕಂಡು ಖಾಲಿ ಅಂಡ್ ಇತ್ತೆ ಪೂರ ದಿಕ್ಕೆಲ್ಡೆ ಮಲ್ಪರೆ. ದಿಕ್ಕೆಲ್ಡ್ ಪೋಪಿ ಕಾಲದ ಎಂಕ್ ಅನುಭವ ಮಂತುದು. ಸೊ ಸೊ ದಿಕ್ಕೆಲ್ಡ್ ಗೊತ್ತುಂಡತ ಎಂಚ ಮಲ್ಪುವೆರ್ ಏನಾಯ್ತು ಇತ್ತೆದ ಕಾಲದಾಗ್ಲಿಗ್ ದಿಕ್ಕೆಲ್ಡ್ ಮಲ್ಪು ಪಂಡ ಬಾರಿ ಉಂಡು. ಸೊ ಯಾ ಎಂಕ್ ದಾಲ ಅವು ಬಂಗ ಆಪುಜಿ ದಿಕ್ಕೆಲ್ಡ್ ಮಲ್ಪುವೆ ಮಲ್ಲೆಜಿ ಇತ್ತೆ ದಿನ ಮಲ್ತೊಂಬ ಇದ ಮಲ್ಪುವೆ. ಯಾನ್ ಫಸ್ಟ್ ಬರ್ನಾಗ ಮೂಲು ದಿಕ್ಕೆಲ್ ಫಸ್ಟ್ ಗಿಡೆ ಬರ್ನಾಗಲ ಗ್ಯಾಸ್ ಇತ್ತಿಜಿ, ಯಾನೆ ಕಂತೀನಿ ಯಾನ್ ಬತ್ತಿ ಬೊಕ್ಕ ಅವಾಯ್ ಬೊಕ್ಕ ಇಂಚಿನ ಅಂಡ್ ಪಂಡ ಗ್ಯಾಸ್ಲ ಇಜ್ಜಿ, it's okay ಉಂದೆಟ್ ಮಲ್ಪೊಲಿ ನಾ ದಿಕ್ಕೆಲ್ಡ್ ಮಲ್ಪೊಲಿ ಪನ್ನಾಗ ಈ ಕನಕ್ಲಾತೆ ಮಾರೆ ಕನಕ್ಲಾತೆ ಪಿದೈ ದೀತೀನಿ. ಅವು ಇಂಚಿನ ಅಂಡ್ ಪಂಡ ಈ ಚಳಿಕ್ ಪನಿ ಪನಿ ಬೂರ್ದುಂಡತ ಫುಲ್ ಚಂಡಿ ಆತನ ಅವ್ಲ ಪೊತ್ತರ ಕೇನುಜಿ ಅವೇ ಮಲ್ಲ ಕಿರ್ಕಿರಿ ಆತನ ಎಂಕ್. ಸೊ ವ್ಲಾಗ್ ಮಲ್ಪರೆಲ್ಲ ಎಂಕ್ ಮೂಡಿಜ್ಜಿ, ಅಂಚಾದ್ ವ್ಲಾಗ್ ಪಾಡಂದೆನೆ ಸುಮಾರು ದಿನ ಅಂಡ್. ಸೊ ಅಂಚಾದ್ ಇನಿ ಏನಲ ಆವಡ್ ವ್ಲಾಗ್ ಮಲ್ಪೊಡಿ ಪಂದ್ ಬೈದೆ. ಭಾರಿ ಭಾರಿ ಜೋರಾತುಲು. ಹಾಂ ತುಲೆ ಕುಬಿಯೇ ಗುಡ್ ಮಾರ್ನಿಂಗ್. ಅತ್ತ ತುಗ ಅವು ಬೆಲ್ಟ್ ಎಂಚಿನ ಮಲ್ದಿನವು? ಹಾಂ ನೆಕ್ಕೆನ ಬೆಲ್ಟ್ ಪಾಡ್ನಿ ಪೊಲ್ಲು ಮಂತದ ಆತ ದುಡ್ಡು ಕೊರ್ದು. ಹ್ಞೂ ತುಗೆ ಆತ ಬಚ್ಚಿನತ ಬಾಬೀರ. ಹ್ಞೂ ಏನಕ್ಕೆ ಬಂಜಿ ತಿನ್ಪುಜಾರಿಯ? ಹ್ಞೂ
ಸೊ ಅವಾಯ್ ಬೊಕ್ಕ ಅಡ್ಪುನ ಮಾತ ಇಪ್ಪುನನೆ ಡೈಲಿ ಇಲ್ಲಡ್ ಮಾತ. ಸೊ ಅಂಚಾದ್ ಅಡ್ಪರ ಮಾತ ಸ್ಟಾರ್ಟ್ ಮಂತೆ. ಬೇಗ ಬೇಗ ಬೇಲೆ ಆಂಡ ಎಂಕಲ ಕುಲ್ಲೊಲಿ ಅತ. ಸೊ ಬೇಗ ಬೇಗ ಉಲಾಯಿ ಪೂರ ಅರ್ತುದು ಪಿದಯಿ ಜಗಲಿಗ್ಲ ಒಂತೆ ಕಜವಾದಿತ್ತುಂಡು. ಸೊ ಅರ್ತುದು ಅವಾಯ್ ಬೊಕ್ಕ ನುಪ್ಪುಗು ಬೇಗ ಬೇಗ ದೀಂಡ ರಗಳೆ ಇಜ್ಜಿ ತಿಂಡಿ ಆಯಿ ಬೊಕ್ಕ ನುಪ್ಪುಗು ದೀದ್ ಬುಡ್ದು ಸಾರು ಪೂರ ಮಲ್ತ್ ಬುಡ್ಪೆ ಕಾಂಡೆನೆ. ಬೊಕ್ಕ ಮಧ್ಯಾಹ್ನ ಬೊಕ್ಕ ಒಂತೆ ಆಂಡಲ ಫ್ರೀ ಕುಲ್ಲೊಲಿ ಅತ ಪಂದ್. ಬೊಕ್ಕ ಮಧ್ಯಾಹ್ನ ಬೊಕ್ಕಲ ಕುಂಟರ್ದುನ ಪೂರ ಇಪ್ಪುಂಡತ ಅಂಚಾದ್.
ಗಾಯ್ಸ್ ಅಂತ ಫ್ರೆಶ್ ಅಪ್ ಆದ್ ಒಂಚೂರು ಬರಿತಿಲ್ಲ ಪೋದು ವರ್ಕ ಅಂದ್. ಏನಕ್ಕೆ ಪಂಡ ಎಂಕ್ಲೆಗ್ ಹೊರ ಕರೆಂಟ್ ಇಪ್ಪುನಾಗ ಅಕ್ಲೆಗ್ ಇಪ್ಪುಜಿ, ಅಕ್ಲೆಗ್ ಇಪ್ಪುನಾಗ ಎಂಕ್ಲೆಗ್ ಇಪ್ಪುಜಿ. ಸೊ ಅಂಚಾದ್ ಎಂಕ್ ಮಸ್ತ್ ಬ್ಯಾಟ್ರಿ ಲೋ ಉಂಡಾ, ಒಂಜಿ ಟ್ವೆಂಟಿ ಪರ್ಸೆಂಟ್ ಉಂಡು. ಅಂಚಾದ್ ಇತ್ತೆ ಅವ್ಲುಂಡ ಕೇಂದ್ ಬರ್ಪೆ. ಸೊ ಆ ಇಲ್ಲ ಪೋಡಿತ್ತೆ, ಅವು ಇಲ್ಲ ಪೋಡಿತ್ತೆ. ಸೊ ಪೋದು ಬರ್ಪೆ ಇಂಚಿಲ್ಲ ಪೋಂಡ ಅವ್ಲು ಲೈನ್ ಅಕ್ಲೆಗ್. ಸೊ ಇತ್ತೆ ಪೋದು ಪಂಡ ಯಾನಿತ್ತೆ ವ್ಲಾಗ್ ಕಂಟಿನ್ಯೂ ಮಲ್ಪೊಡಂಡ ಎಂಕ್ ಚಾರ್ಜ್ ಬೋಡೆ. ಬೊಕ್ಕ ಇತ್ತೆ ಟ್ವೆಲ್ ಓ ಕ್ಲಾಕ್ ಒನ್ ಕ್ಲಾಕ್ ಬನ್ನಾಗ ನಮ್ಮ ಕಾಲ್ ಮಲ್ಪೆರ್. ಸೊ ಅರಡ ಪಾತೆರ ಬೋಡು ಎಂಕ್ ಚಾರ್ಜ್, ಐಕೋಸ್ಕರ ಯಾನ್ ಪೋದು ಬರ್ಕ ಪನ್ಪಿದಡಿಯ. ಸೊ ಅಂಗಿ ಎಡ್ಡೆತ್ತಿಜ್ಜಿ, ಐಕ್ ಒಂಚೂರು ಫ್ರೆಶ್ ಅಪ್ ಆದ್ ಪೋದು ಬರ್ಕ ಕೇನ್. ಎನ್ನ ಎನ್ನ ಲಕ್ಕಿತ್ತಂಡ ಇಪ್ಪುಂಡು ಕರೆಂಟ್, ಇಜ್ಜಿಂಡ ಇಜ್ಜಿ ತುಕ.
ಸೊ ಮೂಲು ಪೂರ ಬಲ್ಲೆ ಬತ್ತದು ಇತ್ತೆ ಓಡೆ ಪೋಪುಂಡು ಗೊತ್ತಾಪುಜಿ. ಫುಲ್ ಬಲ್ಲೆಡ್ ಮುರ್ಕು ಪೋತುಂಡು ಪೂರ ಮುಳ್ಳುಡು ಮಾತ. ಸೊ ಯಾನ್ ಅಲ್ಪ ಪೂರ ನಿಕ್ಲೆಗ್ ವ್ಲಾಗ್ನ ಕಂಟಿನ್ಯೂ ಮನ್ಪೆ. ಒಂಜಿ ವೇಳೆ ಚಾರ್ಜ್ ಆಗ್ಲಿಲ್ಲ, ಕರೆಂಟ್ ಇಜ್ಜಿಂಡ ಎನ್ನ ಚಾರ್ಜ್ ಪೂರ ವೇಸ್ಟ್ ಆಪುಂಡು. ಅದಕ್ಕೋಸ್ಕರ ಅರ್ಜೆಂಟ್ ಬೋರ್ಡ್ ಆಪುಂಡು. ಫುಲ್ ಸ್ವಿಚ್ ಆಫ್ ಆಂಡ ಬೊಕ್ಕ ಏರೆಗಾಂಡ ಕಾಲ್ ಮಲ್ಪರೆ ಬಂಗ ಐಕೋಸ್ಕರ. ಓಕೆ ಮತ್ತೆ ಸೊ ಹಾರ್ಟ್ ಬೀಟ್ ಪೂರ ಡಗ್ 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 ಪಣೊಂದುಂಡು. ಈನಿಗೆ ಸ್ಪೀಡ್ ಬತ್ತ ಪಂಡ ಅಲ್ಪ ಹಂಪ್ ಉಂಡು ಪಂಡ ಏರುಂಡು ಅಂತ. ಸೊ ಅಂಚ ಅಂಚ ಸುಸ್ತಾಂಡ. ಇತ್ತೆ ಈನಿಗೆ ಬೇಗ ಬೇಗ ಬತ್ತ ಪಂಡ ಚಾರ್ಜ್ ಆಂಡ್. ಸೊ ಮಸ್ತ್ ಖುಷಿ ಆಂಡ್. ಚಾರ್ಜ್ ಕರೆಂಟ್ ಆಗ್ಲಿಲ್ಲ ಉಂಡು. ಸೊ ಅಂಚದ ಚಾರ್ಜ್ ಆಂಡ್. ಒಂಜಿ ಹೆಡ್ ನಮಕ್ ಚಾರ್ಜ್ ಇಜ್ಜಿಂಡ ಕರೆಂಟ್ ಇಜ್ಜಿಂಡ ಹಾಕ್ಲಿ ಇಪ್ಪುಂಡತ ಒಂಜಿ ಹೆಡ್ ನಮಕ್. ಸೊ ಇತ್ತೆ ಬತ್ತದು ನುಪ್ಪುಗು ನೀರು ದೀದ್ ಪೋದಿತ್ತೆ ಬೆಚ್ಚಾತುಂಡು. ಸೊ ನುಪ್ಪು ಕರಿ ಪಾಡೊಡು. ಬೊಕ ಅಡಿ ಕೋಡೆದ ಉರ್ಪೆಲ ಅರಿ ಉಂಡಿತ್ತೆ ಮಧ್ಯಾಹ್ನ ವನಸುಗು. ಬಟ್ ನಾಯಿಲೆಗ್ ಪೂರ ಬೋಡಾಪುಂಡು ಐಕ್ ಅದ್ಯಾನು ಬುಲಂತ ಮಲ್ಪುಗ ಪಂದ್ ದೀದಿತ್ತೆ. ಸೊ ಬೇಗ ಬೇಗ ನುಪ್ಪುಗು ದೀದ್ ಅಂಚನೆ ಕೋಡೆದ ಮೀನು ಸಾರುಂಡು. ಬಟ್ ಮೀನು ಪೂರ ಖಾಲಿ ಮಲ್ತೆ, ಖಾಲಿ ಸಾರುಂಡು. ಸೊ ಸೈಡ್ಸ್ಗೆ ಏನಂಡಲ ಬೆಂಡೆದ ಕೈಪು ಮತ್ತು ಬೆಂಡೆದ ಮೀನು ಪಲ್ಯ ಮೀನು ಮಲ್ಪೊಡೊಂದುಲ್ಲ. ಸೊ ಬೇಗ ಬೇಗ ಮಲ್ಪುವೆ. ಆಲ್ರೆಡಿ ಟೈಮ್ ಬತ್ತದು ಒಂಜಿ ಗಂಟೆ ಆತುಂಡು. ಸೊ ಎರಡು ಗಂಟೆ ಪನ್ನಗ ಬರ್ಪೋಲಲ್ಲ. ಸೊ ಆಯ್ತು, ಬರೋದು ಬೇಗ ಬೇಗ ಮಲ್ಪೆ. ಓಕೆ, ಬಾಯ್.
ಖಾಲಿ ಮೀನು ಸಾರು ಎಡ್ಡೆ ಆಪುಜಿಂದ್ ಬೆಂಡೆ ಇತ್ತಂಡ ಒಂಜಿ ರಡ್ಡ್ ಅವ್ಲ ಹಾಳಾವರೆ ಬರ್ಲಿ ಪಂದ್ ಬೆಂಡೆ ಕೈಪು ಮಲ್ಪರೆ ಮೂರೊಂದಿತ್ತೆ. ಸೊ ಅವು ಆಯಿ ಬೊಕ ಮೂರ್ದು ಬೆಂಡೆ ಕೈಪುಡು ಮಲ್ತೆ. ಬೊಕ ಇಂಚಿ ನುಪ್ಪು ದೀದಿತ್ತೆ ನಾಯಿಲೆಗ್. ಸೊ ಅವ್ಲ ಬೇಯ್ತುಂಡು. ಬೊಕ್ಕ ಒಂಚೂರು ನಿದ್ರೆ ಪೂರ ಮಲ್ತುದು ಲಕ್ಕಿಯೆ. ನಾಲ್ ಗಂಟೆ ಪೊರ್ತುಗು ನೀರುಳ್ಳಿ ಅಂಚನೆ ಬಟೋಟೆ ಪಾಡ್ದು ಬೋಂಡ ಮಲ್ತೆ.
ಗಾಯ್ಸ್, ದಾದ ಗೊತ್ತುಂಡ, ಮೊರಣಿವರ ಸೊ ಅವು ಇನ್ಸಿಡೆಂಟ್ ಆಯಿ ಬೊಕ್ಕ ಎಂಕ್ ಮಸ್ತ್ ಮಸ್ತ್ ಬೇಜಾರಾವೊಂದುಂಡು. ಈನಿಕಂದ್ ಗೊತ್ತಿಜ್ಜಿ, ಬಟ್ ಇಂದೆ ನಿಗ್ಲೊಟ್ಟುಗು ಶೇರ್ ಮಲ್ಪೊಡೊಂದಾಂಡ. ದಾದ ಪಂಡ ಮೊರಣಿ ಯಾನ್ ಹಿರಿಯಡ್ಕಗ್ ಸಂತೆ ಪೋದಿತ್ತೆ, ಯಾನ್ಲ ಎನ್ನ ಮೈತಿದಿಲ. ಸೊ ಒರ್ತಿ ಎನ್ನ ಸಬ್ಸ್ಕ್ರೈಬರ್ಸ್ ಇಪ್ಪೊಡು ಆರ್, ಮೋಸ್ಟ್ಲಿ ಸಬ್ಸ್ಕ್ರೈಬರ ಇಜ್ಜ ಗೊತ್ತಿಜ್ಜಿ, ಬಟ್ ಯೂಟ್ಯೂಬು ತೂವೊಂದಿಪ್ಪೆರ್. ಅಂಚಾದ್ ಆರ್ ಬತ್ತುದು ಎಂಕ್ ಆರ್ ಅಂಚಿ ಸೈಡ್ ರೋಡುಡು ಉಂತೊಂದಿತ್ತೆರ್ ಬಸ್ಸುಗ್ ಪಂದ್. ಯಾನ್ ಎಂಕುಲು ಇಂಚಿ ಸೈಡ್ ರೋಡುಡು ಕಾರ್ಲಗ್ ಬರ್ಪಿನ ಪ್ಲೇಸ್ ಇಂಚಿ ಸೈಡ್ ಉಂತೊಂದಿತ್ತ. ಒಂಜಿ ಮ್ಯಾಕ್ಸಿಮಮ್ ಒಂಜಿ ಸಿಕ್ಸ್ ಸಿಕ್ಸ್ ತರ್ಟಿ ಆತಿನಂತ. ಸೊ ಉಂತುದಿತ್ತ. ಅಂಚಿ ಸೈಡ್ ಎನ್ನ ಅಪೋಸಿಟ್ ಇತ್ತೆರ್. ಆರ್ ಎನನ್ ತೆಲ್ತೊಂದಿತ್ತೆರ್ ತೂದು. ಯಾನ್ ಏರೆಗ ಮೋಸ್ಟ್ಲಿ ಬೇತಕ್ಲೆಗ್ ತೂದು ತೆಲ್ತೊಂದಿಪ್ಪು ಪಂದ್ ಯಾನ್ ಎನ್ನಿದಿನಿ. ಎನ್ನ ಬರಿತಾರ ಒಂಜಿ ಪೊಂಜೊವು ಇತ್ತೆರ್. ಸೊ ಅರೆಗ್ ತೆಲ್ತೊಂದುಲ್ಲೆ ಪಂದ್ ಯಾನ್ ಎನ್ನಿದಿನಿ. ಬೊಕ್ಕ ತೂಪೆ, ಸೊ ಬತ್ತೆರ್ ಆರ್. ಬತ್ತುದು ರೋಡ್ ಕ್ರಾಸ್ ಮಲ್ತುದು ಪಾಪ ಬತ್ತುದು. ಸೊ ಬರ್ನಗ ಎನ್ನ ಮುಟ್ಟಗೆ ಬತ್ತೆರ್. ಯಾನ್ ಅರೆನೇ ತೂವೊಂದಿತ್ತೆನ, ಎನನೇ ತೂದು ತೆಲ್ತೊಂದುಲ್ಲೆರ್. ಸೊ ಎಂಕ್ ನಿಜ ಆ್ಯಕ್ಚುಲಿ ಗೊತ್ತಿತ್ತಿಜ್ಜಿ ಈರ್ ಎನನ್ ತೂದು ತೆಲ್ತೊಂದಿಪ್ಪುನ ಪಂದ್. ಸೊ ಬೇಜಾರು ಮಲ್ಪೊಡ್ಚಿ ಅವ. ಸೊ ಯಾನ್ ನಿಜಲ ಎಂಕ್ ಈರ್ ಎನನ್ ತೂವೊಂದುಲ್ಲರ್ ಬೊಕ ಎನನ್ ತೂದು ತೆಲ್ತಾರಂದ್ ನಿಜಲ ಎಂಕ್ ಗೊತ್ತಾಯಿಜಿ. ಬೊಕ ಆರ್ ಬತ್ತುದು ಪಾಪ ಪಾತೆರಿಯೆರ್ ಎಂಡ ಈರ್ ಯೂಟ್ಯೂಬ್ ಮಲ್ಪುನಾರತ ಪಂದ್. ಬಟ್ ಆಂಡಲ ಯಾನ್ ಹಾ ಪಂದ್ ಮನಿಪಂದೆ ಇತ್ತೆನ. ಬೊಕ ಆರ್ ಸೀದಾ ಪೋಯೆರ್ ಪಾಪ, ಒಂಥರ ಆಂಡ್ ಅಂದರೆಗ್. ಸೊ ಈ ವ್ಲಾಗ್ಡ್ ಯಾನ್ ಪನೊಂದುಲ್ಲೆ. So sorry for the subscriber, ಮಸ್ತ್ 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 ಸಾರಿ ಕೇನ್ವೆ. ಸೊ ಆ ಟೈಮ್ಡ್ ಎಂಕ್ ಎನ್ನ ಮೈಂಡ್ ಏನ್ ಇತ್ತುಂಡ ಗೊತ್ತಿಜ್ಜಿ, ಬಟ್ ಎನ್ನ ಮೈಂಡ್ ಒರ ಒರ ಏನೇನೇನೇನು ಇಪ್ಪುಂಡು. ಸಡನ್ ಬತ್ತ್ ನಿಕುಲು ಅಂಚ ಪನ್ನಗ ಎಂಕ್ ಒರನೆ ರಿಯಾಕ್ಷನ್ ಮಲ್ಪರೆ ಆಪುಜಿ.
ಸೊ ಅಂಚ ಮಲ್ತುದು ಈರ್ ಪೋಯಿ ಬೊಕ್ಕ ಎಂಕ್ ಮಸ್ತ್ ಬೇಜಾರಾಂಡ್. ಇರೆಡ ಪಾತೆರೊಡು ಎನ್ನಿಯೆ. ಬೊಕ್ಕ ಈರ್ ಯೂಟ್ಯೂಬರ್ ಅಂದ್ ಕೇನ್ನಗ ಹಾ ಅಂದ್ ಪಂದ್ ಬೊಕ್ಕ ಇರ್ನ ನೇಮ್ ಕೇನ್ಗ ಅಂದ್ ಎನ್ನಿಯೆ. ಬಟ್ ಈರ್ ಬಸ್ ಬತ್ತ ನನ್ ಮೋಸ್ಟ್ಲಿ ಪಾಸ್ ಆಯರ್. So sorry for the subscriber. So ಈರ್ ಈ ವ್ಲಾಗನ್ ತೂವೊಂದಿತ್ತಂಡ ಸೊ ಈರ್ನ ನೇಮನ್ನು ಕಮೆಂಟ್ ಬಾಕ್ಸಲ್ಲಿ ಎಂಕ್ ಮೆನ್ಷನ್ ಮನ್ಪುಲೆ. ಸೊ ಇರೆಗ್ ಥ್ಯಾಂಕ್ಫುಲ್ ಎನ್ನನ್ ಗುರ್ತಿಸಾದ್ ಎನ್ನನ್ ಪತ್ತುದು ಪಾತೆರಿಯರು. So thank you so much. ಅಂಚನೆ ಇರೆನೊಟ್ಟಿಗೆ ಯಾನ್ ವೀಡಿಯೋ ಮಲ್ಪೊಡಂದು ಎನ್ನುದಿತ್ತೆ ಎನ್ನ ಸಬ್ಸ್ಕ್ರೈಬರ್ ಪಂದ್. ಬಟ್ ಮೊನ್ನೆ ಪೋದು ಬತ್ತಿನ ಬೊಕ್ಕ ಸೊ ಯಾನ್ ಪೋತಿನ ಸೋಮಾರ ಇನಿ ಮುಟಲ ಎನ್ನ ಮನಸ್ಸುಡ್ ಅಂಚನೆ ಉಂಡು. ಯಾನ್ ಇರ್ಡ ಪಾತೆರೊಡಿತ್ತುಂಡು ಬೊಕ್ಕ ಯಾನ್ ಇರ್ನೊಟ್ಟುಗು ವೀಡಿಯೋ ಮಲ್ಪೊಡಿತ್ತುಂಡು ಅಂದ್ ಎನ್ನೊಂದಿತ್ತುಂಡು. So so very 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 sorry. ಅವೇ ನೆಕ್ಸ್ಟ್ ಟೈಮ್ ಇರ್ ಎಂಕ್ ಓಲ್ ತಿಕ್ಕಂಡಲ ಯಾನ್ ಇರೆನ್ ಮದಪ್ಪಂದೆ ಪಾತೆರ್ವೆ, ಗ್ಯಾರಂಟಿ ಪಾತೆರ್ವೆ ಪಣೊಂದು. ಸೊ ಲಾಸ್ಟ್ ವರೆ ಇರೆಗ್ ಸಾರಿ ಕೇನೊಂದುಲ್ಲೆ. ಸೊ ಗೈಸ್, ಈ ವ್ಲಾಗ್ ನಿಗ್ಲಿಗ್ ಇಷ್ಟ ಆದಿತ್ತಂಡ ಸೊ ಈನ ಪೂರ ಮಲ್ದೆ ಯಾನ್ ಡೈಲಿ ಕ್ಲಿಪ್ಪಿಂಗ್ಸ್ ಪೂರ ಒಂತೆ ಒಂತೆ ನಿಗ್ಲಿಗ್ ಪಾಡ್ದೆ. ಸೊ ಇಷ್ಟ ಆದಿತ್ತಂಡ ಲೈಕ್ ಮಲ್ಪಿ, ಕಮೆಂಟ್ ಮಲ್ಪಿ, ಶೇರ್ ಮಲ್ಪಿ ಪಣೊಂದು ಯಾನ್ ನೆಕ್ಸ್ಟ್ ವ್ಲಾಗ್ ನಿಕ್ಲೆಗ್ ತಿಕ್ಕುವೆ. ಅಂಚನೆ ಡೈಲಿ ರೋಟೀನ್ದ ಫುಲ್ ವೀಡಿಯೋನು ಸೊ ನೆಕ್ಸ್ಟ್ ಏಪ ಆಂಡಲ ಯಾನ್ ಅಪ್ಲೋಡ್ ಮಲ್ಪೆ. ಬಟ್ ದೇತ ಒಂತೆ ಒಂತೆ ಕ್ಲಿಪ್ಪಿಂಗ್ಸ್ ನಿಗಳೊಟ್ಟಿಗೆ ಶೇರ್ ಮಲ್ದೆ ಆತೆ. ಬಟ್ ಫುಲ್ ಕಾಂಡೆದ ಬಯ್ಯ ಮುಟ್ಟ ಏನು ಮಲ್ಪ ಪೂರ ಬೊಕ್ಕೊಂಜಿ ದಿನ ಫ್ರೀ ಇಪ್ಪುನಾಗ ಖಂಡಿತ ಮಲ್ಪುವೆ. ಸೊ ಈ ವ್ಲಾಗ್ನ ಇಡೀ ಏನು ಮಲ್ತೊಂದುಲ್ಲೆ. ಈ ವ್ಲಾಗ್ ನಿಮಗೆ ಇಷ್ಟ ಆದಿತ್ತಂಡ ಲೈಕ್ ಮಲ್ಪಿ, ಕಮೆಂಟ್ ಮಲ್ಪಿ, ಶೇರ್ ಮಲ್ಪಲೆ ಪಣೊಂದು. Thank you for watching. Bye.